ಹಾಯ್ ಹಲೋ ಎಲ್ಲ ವಿದ್ಯಾರ್ಥಿಗಳಿಗೂ ಸ್ನೇಹಿತರಿಗೂ ಶಿವಗಂಗಾ ಎಜುಕೇಷನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಆದಷ್ಟು ಬೇಗ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ನಿಮ್ಮ ಪ್ರೋತ್ಸಾಹ ಇದೇ ಥರ ಇರಲಿ ಅಂತ ಹೇಳಿ ಕೇಳ್ಕೊಳ್ತೇನೆ ಸ್ನೇಹಿತರೆ. ನೋಡ್ರಿ, ಇತ್ತೀಚೆಗೆ ಕೊಡಗು ಜಿಲ್ಲಾ ಸಹಕಾರಿ ಕೇಂದ್ರ ಬ್ಯಾಂಕ್ನಲ್ಲಿ ಮೂವತ್ತೆರಡು ಜೂನಿಯರ್ ಅಸಿಸ್ಟೆಂಟ್ ಹುದ್ದೆಗಳ ಒಂದು ನೇಮಕಾತಿಯನ್ನು ಕೂಡ ಕರೆದಿದ್ದಾರೆ. ಅಂದರೆ ಕೊಡಗು ಜಿಲ್ಲೆಯ ಒಂದು ಡಿ ಸಿ ಸಿ ಬ್ಯಾಂಕ್ನಲ್ಲಿ ಮೂವತ್ತೆರಡು ಜೂನಿಯರ್ ಅಸಿಸ್ಟೆಂಟ್ ಕಿರಿಯ ಸಹಾಯಕರ ಒಂದು ಹುದ್ದೆಗೆ ಅಪ್ಲಿಕೇಶನ್ ಕೂಡ ಕರೆದಿದ್ದಾರೆ. ನಾವು ಸಂಪೂರ್ಣವಾಗಿ ಇದರ ಒಂದು ವಿವರಣೆಯನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ ಸ್ನೇಹಿತರೆ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದಾರೆ, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ನೋಡ್ರಿ, ಈ ಒಂದು ಕಿರಿಯ ಸಹಾಯಕರ ಒಂದು ಹುದ್ದೆಗೆ ಮೂವತ್ತೆರಡು ಹುದ್ದೆಗಳ ಖಾಲಿ ಇವೆ. ಸೊ ಆ ಹುದ್ದೆಗಳನ್ನು ಕೂಡ ವರ್ಗೀಕರಣ ಮಾಡಿಬಿಟ್ಟು ಹಾಕಿದ್ದಾರೆ. ವಿಡಿಯೋ ಫಾಸ್ಟ್ ಮಾಡಿ ನೋಡಿ ಸ್ನೇಹಿತರೆ. ಈ ಒಂದು ಕಿರಿಯ ಸಹಾಯಕರ ಒಂದು ವೇತನ ಶ್ರೇಣಿ ನೋಡ್ರಿ, ಮೂವತ್ತು ಸಾವಿರ ಮುನ್ನೂರ ಐವತ್ತು ರೂಪಾಯಿಂದ ಈ ಒಂದು ವೇತನ ಶ್ರೇಣಿಯನ್ನು ಕೂಡ ಇರುತ್ತದೆ. ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ನೋಡ್ರಿ ಇಪ್ಪತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು, ಕೊನೆಯ ದಿನಾಂಕ ಹದಿನಾರು ಒಂದು ಎರಡು ಸಾವಿರದ ಇಪ್ಪತ್ತೈದು. ಈ ಒಂದು ಹುದ್ದೆಗೆ ಶುಲ್ಕವನ್ನು ಪಾವತಿ ಮಾಡಲು ಕೊನೆಯ ದಿನಾಂಕ ಹದಿನೇಳು ಒಂದು ಎರಡು ಸಾವಿರದ ಇಪ್ಪತ್ತೈದು ಕೊನೆಯ ದಿನಾಂಕವಾಗಿರುತ್ತದೆ. ಸೊ ಯಾರೆಲ್ಲ ಈ ಒಂದು ಹುದ್ದೆಗೆ ಅಪ್ಲಿಕೇಶನ್ ಹಾಕಬೇಕಂತ ಇದ್ದೀರಾ, ಸೊ ಕೆಳಗಡೆ ಕೊಟ್ಟಿರುವಂಥ ಒಂದು ವೆಬ್ಸೈಟ್ ಮುಖಾಂತರ ನೀವು ಈ ಅಪ್ಲಿಕೇಶನ್ ಕೂಡ ಹಾಕ್ಬೋದು ಸ್ನೇಹಿತರೆ. ಈ ಒಂದು ಕಿರಿಯ ಸಹಾಯಕರ ಹುದ್ದೆಗೆ ವಿದ್ಯಾರ್ಹತೆ ಮತ್ತು ಅರ್ಹತೆಗಳು ಏನು ಬೇಕನ್ನೋದು ಕೂಡ ಕೊಟ್ಟಿದ್ದಾರೆ ನೋಡ್ರಿ. ಮಾನ್ಯತೆ ಪಡೆದ ವಿಶ್ವವಿದ್ಯಾನಿಲಯದಿಂದ ಶೇಕಡ ಐವತ್ತೈದು ಪರ್ಸೆಂಟ್ ಕನಿಷ್ಠ ಅಂಕಗಳಿಗೆ ಒಂದು ವಾಣಿಜ್ಯೇತರ ಪದವಿ ಮತ್ತು ಶೇಕಡ ಐವತ್ತು ಕನಿಷ್ಠ ಅಂಕಗಳಿಗೆ ಒಂದು ವಾಣಿಜ್ಯ ಪದವಿಯನ್ನು ಕೂಡ ಪಡೆದುಕೊಂಡಿರಬೇಕು ಒಂದು. ಇನ್ನೊಂದು ನೋಡ್ರಿ, diploma in cooperative management ಮತ್ತು ಸ್ನಾತಕೋತ್ತರ ಪದವೀಧರರಿಗೆ ಆದ್ಯತೆ ಅಂತೇಳಿ ಕೊಟ್ಟಿದ್ದಾರೆ. ಅರ್ಹತೆ ನೋಡ್ರಿ ಏನು ಕೊಟ್ಟಿದ್ದಾರೆ, ಕನಿಷ್ಠ ಆರು ತಿಂಗಳ ಕಡಿಮೆ ಇಲ್ಲದ ಡಿಪ್ಲೊಮಾ ಇನ್ ಕಂಪ್ಯೂಟರ್ ಆಪರೇಷನ್ ಮತ್ತು ಅಪ್ಲಿಕೇಶನ್ ಸರ್ಟಿಫಿಕೇಟ್ ಕೋರ್ಸನ್ನು ಕೂಡ ಮಾಡಿರತಕ್ಕದ್ದು. ಸೊ ವಯೋಮಿತಿ, ಈ ಒಂದು ಹುದ್ದೆ ವಯೋಮಿತಿ ಸಡಿಲಿಕೆ ಯಾವ ಥರ ಇದೆ ಅಂತ ನೋಡ್ರಿ. ಸೊ ಕನಿಷ್ಠ ಹದಿನೆಂಟು ವರ್ಷವನ್ನು ಆಗಿರಬೇಕು. ಸೊ ಗರಿಷ್ಠ ಸಾಮಾನ್ಯ ವರ್ಗಗಳಿಗೆ ಮೂವತ್ತೈದು ವರ್ಷ ಆಗಿರಬೇಕು. ಪ್ರವರ್ಗ two A, two B, three A, three B ಅಭ್ಯರ್ಥಿಗಳಿಗೆ ಮೂವತ್ತೆಂಟು ವರ್ಷ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಪ್ರವರ್ಗ ಒಂದು ಅಭ್ಯರ್ಥಿಗಳಿಗೆ ನಲವತ್ತು ವರ್ಷ ಮತ್ತು ಅಂಗವಿಕಲ ಅಭ್ಯರ್ಥಿಗಳು ಮತ್ತು ವಿಧವೆಯರಿಗೆ ಹತ್ತು ವರ್ಷ. ಮಾಜಿ ಸೈನಿಕರಿಗೆ ನೋಡ್ರಿ, ಕನಿಷ್ಠ ಹದಿನೈದು ವರ್ಷ ಅವರು ಬ್ಯಾಂಕಿನಲ್ಲಿ ಸೇವೆ ಸಲ್ಲಿಸುವಂಥವ್ರು ಆಗಿರಬೇಕು. ಅಂಥವ್ರು ಮಾತ್ರ ಈ ಒಂದು ಹುದ್ದೆಗೆ ಎಲಿಜಿಬಲ್ ಆಗ್ತಾರೆ ಸ್ನೇಹಿತರೆ. ಆಯ್ಕೆ ವಿಧಾನ ನೋಡ್ರಿ ಯಾವ ಥರ ಇರುತ್ತೆ. ಸೊ ಲಿಖಿತ ಪರೀಕ್ಷೆ ಇರುತ್ತೆ. ಸೊ ಅದಾದಮೇಲೆ ಸಂದರ್ಶನ ಇರುತ್ತೆ. ಇಂಟರ್ವ್ಯೂ ಮುಖಾಂತರ ಈ ಒಂದು ಹುದ್ದೆಗೆ ಅವರು ಸೆಲೆಕ್ಷನ್ ಅನ್ನು ಕೂಡ ಮಾಡ್ಕೊಳ್ತಾರೆ ಸ್ನೇಹಿತರೆ. ಸೊ ನೋಡ್ರಿ, ಈ ಒಂದು ಲಿಖಿತ ಪರೀಕ್ಷೆ ಯಾವ ಒಂದು ಸಿಲೆಬಸ್ ಮೇಲೆ ಇರುತ್ತೆ, ಸೊ ಎಷ್ಟು ಅಂಕಗಳು ಇರುತ್ತೆ ಅನ್ನೋದು ಕೂಡ ಕೊಟ್ಟಿದ್ದಾರೆ. ಒಟ್ಟು ಎರಡು ನೂರು ಅಂಕಗಳ ಒಂದು ಈ ಲಿಖಿತ ಪರೀಕ್ಷೆ ಇರುತ್ತದೆ. ಸೊ ಅದರಲ್ಲಿ ನೋಡ್ರಿ, ಕನ್ನಡ ಭಾಷೆಗಾಗಿ ಐವತ್ತು ಅಂಕಗಳು, ಸಾಮಾನ್ಯ ಇಂಗ್ಲೀಷ್ಗಾಗಿ ಇಪ್ಪತ್ತೈದು ಅಂಕಗಳು, ಸಾಮಾನ್ಯ ಜ್ಞಾನಕ್ಕಾಗಿ ಇಪ್ಪತ್ತೈದು ಅಂಕಗಳು ಮತ್ತು ಸಹಕಾರಿ ವಿಷಯಕ್ಕಾಗಿ ಐವತ್ತು ಅಂಕಗಳು, ಭಾರತ ಸಂವಿಧಾನಕ್ಕೆ ಇಪ್ಪತ್ತೈದು ಅಂಕಗಳು ಹಾಗೂ ಸಂಘದ ಒಂದು ಉದ್ದೇಶ ಮತ್ತು ಕಾರ್ಯಚಟುವಟಿಕೆ ವಿಷಯಗಳಿಗೆ ಸಂಬಂಧಿಸಿದಂತೆ ಇಪ್ಪತ್ತೈದು ಅಂಕಗಳನ್ನು ಕೂಡ ಒಳಗೊಂಡಿರುತ್ತೆ ಸ್ನೇಹಿತರೆ. ಸೊ ಇದು ಈ ಒಂದು ಲಿಖಿತ ಪರೀಕ್ಷೆಯ ಒಂದು ವಿಷಯವನ್ನು ಕೂಡ ಒಳಗೊಂಡಿದೆ. ಸೊ ನಿಬಂಧನೆಗಳು ನೋಡ್ರಿ. ಸೊ ಅರ್ಜಿ ಸಲ್ಲಿಸುವಂಥ ಅಭ್ಯರ್ಥಿಗಳು ಆನ್ಲೈನ್ ಮುಖಾಂತರನೇ ಅರ್ಜಿಯನ್ನು ಕೂಡ ಸಲ್ಲಿಸಬೇಕು. ಸೊ ಅಭ್ಯರ್ಥಿಗಳು ಆನ್ಲೈನ್ ಮುಖಾಂತರ ಸಲ್ಲಿಸ್ತಾರಲ್ಲ ಅರ್ಜಿ, ಸೊ ಸಂಪೂರ್ಣವಾಗಿ ಮಾಹಿತಿಯನ್ನು ಕೂಡ ಸರಿಯಾಗಿರಬೇಕು. ಏನಾದರೂ ತಪ್ಪಿದ್ದಲ್ಲಿ ಅಂಥ ಅರ್ಜಿಗಳನ್ನು ಕೂಡ ತಿರಸ್ಕರಿಸಲಾಗುತ್ತದೆ ಮತ್ತು ಯಾವುದೇ ತರಹದ ಒಂದು ಶುಲ್ಕವನ್ನು ಹಿಂದಿರುಗಿಸಲಾಗುವುದಿಲ್ಲ ಸ್ನೇಹಿತರೆ. ಈ ಒಂದು ನಾವು ಶುಲ್ಕದ ಬಗ್ಗೆ ನೋಡಬೇಕಿತ್ತಂದ್ರೆ ನೋಡ್ರಿ, ಸೊ ಸಾಮಾನ್ಯ ಮತ್ತು ಹಿಂದುಳಿದ ಅಭ್ಯರ್ಥಿಗಳಿಗೆ ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಚಲನ ಕೂಡ ಇದೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪುರವರ್ಗ ಒಂದು ಮಹಿಳೆ ಮತ್ತು ಅಂಗವಿಕಲ ಅಭ್ಯರ್ಥಿಗಳಿಗೆ ಸಾವಿರದ ಎರಡುನೂರ ಐವತ್ತು ರೂಪಾಯಿ ಚಲನ ಕೂಡ ಇದೆ. ಸೊ ಆನ್ಲೈನ್ ಮುಖಾಂತರನೇ ಈ ಪಾವತಿಯನ್ನು ಸಲ್ಲಿಸಿದ ಮೇಲೆ ಸೊ ಆನ್ಲೈನ್ ಮುಖಾಂತರನೇ ಅಪ್ಲೋಡನ್ನು ಕೂಡ ಈ ಚಲನ್ ಮಾಡಬೇಕು ಸ್ನೇಹಿತರೆ. ಸೊ ನೀವು ಕಟ್ಟಿರುವಂತಹ ಚಲನ್ ಆನ್ಲೈನ್ ಮುಖಾಂತರನೇ ಅಪ್ಲೋಡ್ ಮಾಡಬೇಕು. ಏನಾದರೂ ಅಪ್ಲೋಡ್ ಮಾಡಿಲ್ಲ ಅಂತಂದ್ರೆ ಅಂಥ ಅರ್ಜಿಗಳನ್ನು ಕೂಡ ತಿರಸ್ಕರಿಸಲಾಗುತ್ತದೆ ಸ್ನೇಹಿತರೆ. ಸೊ ನೋಡ್ರಿ, ಕೆಳಗಡೆ ಎಲ್ಲ ಸೂಚನೆಗಳನ್ನು ಕೊಟ್ಟಿದ್ದಾರೆ. ಸೊ ವಿಡಿಯೋನ ಫಾಸ್ಟ್ ಮಾಡಿಬಿಟ್ಟು ನೋಡಿ ಸ್ನೇಹಿತರೆ. ಸೊ ಹಾಗೆ ಈ ಒಂದು ಹುದ್ದೆಗೆ ಸಂಬಂಧಿಸಿದಂತ ಏನ್ ಮೀಸಲಾತಿ ಇದೆಯಲ್ಲ ಸ್ನೇಹಿತರೆ, ಸೊ ಮೀಸಲಾತಿಗೆ ಸಂಬಂಧಪಟ್ಟಂತ ಅಭ್ಯರ್ಥಿಗಳು ನೋಡ್ರಿ, ಸೊ ಸರ್ಕಾರದ ವಿವಿಧ ಇಲಾಖೆಗಳು ಮತ್ತು ನೇಮಕಾತಿಯಲ್ಲಿ ನಿಗದಿಪಡಿಸಿರುವಂತಹ ನಮೂನೆಯಲ್ಲಿ ಚಾಲ್ತಿಯಲ್ಲಿರುವಂತಹ ಅಗತ್ಯ ಪ್ರಮಾಣ ಪತ್ರಗಳನ್ನು ಕೂಡ ಅವರು ಆ ಒಂದು ಕೊನೆಯ ದಿನಾಂಕದ ಒಳಗಡೆನೆ ಅವರು ಪಡೆದುಕೊಂಡಿರಬೇಕು. ಸೊ ನಂತರ ಪಡೆದುಕೊಂಡಿರುವ ಒಂದು ಪ್ರಮಾಣ ಪತ್ರಗಳನ್ನು ಕೂಡ ಅವರು ತಿರಸ್ಕರಿಸಲಾಗುತ್ತದೆ ಸ್ನೇಹಿತರೆ. ಸೊ ಹಾಗಾಗಿ ನೋಡ್ರಿ, ಮೂಲ ಪ್ರಮಾಣ ಪತ್ರಗಳನ್ನು ನೇಮಕಾತಿಯ ಸಂದರ್ಶನದ ವೇಳೆ ಅವರು ವೆರಿಫಿಕೇಶನ್ ಕೂಡ ಮಾಡ್ತಾರೆ ಸ್ನೇಹಿತರೆ. ಸೊ ಅಂಗವಿಕಲ ಅಭ್ಯರ್ಥಿಗಳು ಮತ್ತು ಗ್ರಾಮೀಣ ಅಭ್ಯರ್ಥಿ, ಮಾಜಿ ಸೈನಿಕ ಅಭ್ಯರ್ಥಿ, ಕನ್ನಡ ಮಾಧ್ಯಮ ಅಭ್ಯರ್ಥಿ ಮೀಸಲಾತಿಯ ಒಂದು ಡಾಕ್ಯುಮೆಂಟ್ಸ್ಗಳನ್ನು ಕೂಡ ಅವರು ನಿಮಗೆ ಸಂದರ್ಶನದ ವೇಳೆ ಅವರು ಪರಿಶೀಲನೆಯನ್ನು ಕೂಡ ಮಾಡ್ತಾರೆ ಸ್ನೇಹಿತರೆ. ಸೊ ನಿಮ್ಮ ಒಂದು ಡೇಟ್ ಆಫ್ ಬರ್ತ್, ಜನ್ಮ ದಿನಾಂಕದ ಒಂದು ದೃಢೀಕರಣಕ್ಕಾಗಿ ನೋಡ್ರಿ, ಸೊ ಎಸ್ ಎಸ್ ಎಲ್ ಸಿಯ ಮಾರ್ಕ್ಸ್ ಕಾರ್ಡನ್ನು ಕೂಡ ಅವರು ಸಲ್ಲಿಸಬೇಕು. ಸೊ ಅದೇ ಫೈನಲ್ ಆಗಿರುತ್ತದೆ. ಸೊ ನೀವು ಈಗೇನು ಆನ್ಲೈನಲ್ಲಿ ಅರ್ಜಿಯನ್ನು ಹಾಕೋ ಟೈಮಿಗೆ ನೀವು ಒಂದು ಪದವಿಯ ಒಂದು ಮಾರ್ಕ್ಸ್ ಕಾರ್ಡ್ಗಳ ಅಂಕಗಳನ್ನು ಹಾಕಿರ್ತೀರಲ್ಲ, ಸೊ ಅದೇ ಅಂಕ ಪಟ್ಟಿಗಳನ್ನು ಕೂಡ ಅವರು ಸಂದರ್ಶನದ ವೇಳೆ ಪರಿಶೀಲನೆಯನ್ನು ಕೂಡ ಮಾಡ್ತಾರೆ ಸ್ನೇಹಿತರೆ. ಸೊ ಲಿಖಿತ ಪರೀಕ್ಷೆ ಮತ್ತು ಸಂದರ್ಶನ ನೋಡ್ರಿ, ಸೊ ಆಯಾ ಅಭ್ಯರ್ಥಿಗಳ ಖರ್ಚಿನಲ್ಲಿ ಹೋಗಿ ಬರಬೇಕು. ಸೊ ಮತ್ತು ಅದರ ಸ್ಥಳ ಮತ್ತು ಅದರ ವಿವರವನ್ನು ಕೂಡ ಈ ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗುತ್ತದೆ ಸ್ನೇಹಿತರೆ. ಸೊ ಹಾಗೆ ನೀವು ಏನಾದರೂ ಈ ಒಂದು ಅರ್ಜಿಯಲ್ಲಿ ಶುಲ್ಕವನ್ನು ಪಾವತಿ ಮಾಡಲು ನೀವು net banking, credit card, online ಮುಖಾಂತರನೇ ನೀವು ಪೇಮೆಂಟನ್ನು ಕೂಡ ಮಾಡಬೇಕು ಸ್ನೇಹಿತರೆ. ಸೊ ಪೇಮೆಂಟ್ ಮಾಡಲು ಕೊನೆಯ ದಿನಾಂಕ ಹದಿನೇಳು ಒಂದು ಎರಡು ಸಾವಿರದ ಇಪ್ಪತ್ತೈದು ಕೊನೆಯ ದಿನಾಂಕವನ್ನು ಕೂಡ ಆಗಿರುತ್ತದೆ. ಸಂಪೂರ್ಣ ಮಾಹಿತಿಯೊಂದಿಗೆ ಇಲ್ಲಿ ಹೆಲ್ಪ್ಲೈನ್ ನಂಬರನ್ನು ಕೂಡ ಕೊಟ್ಟಿದ್ದಾರೆ ಸ್ನೇಹಿತರೆ. ನೀವು ನಿಮ್ಮ ಒಂದು ಲಿಖಿತ ಪರೀಕ್ಷೆ ಹಾಗೂ ಸಂದರ್ಶನ ವೇಳೆ ಎಲ್ಲ ಟೈಮಿಂಗನ್ನು ಕೂಡ ಈ ಒಂದು ವೆಬ್ಸೈಟ್ನಲ್ಲಿ, ಹಾಗೆ ಅಪ್ಲಿಕೇಶನ್ ಹಾಕಿದ್ಮೇಲೆ ನಿಮ್ಮ ಒಂದು ಲಿಖಿತ ಪರೀಕ್ಷೆಗಾಗಿ ವೆಬ್ಸೈಟ್ ಅನ್ನು ಚೆಕ್ ಮಾಡ್ತಾ ಇರ್ಬೇಕು ಸ್ನೇಹಿತರೆ. ಸೊ ಹಾಗೆ ನೋಡಿ ಸ್ನೇಹಿತರೆ, ಇಲ್ಲಿ ಆನ್ಲೈನ್ ಅಲ್ಲಿ ಅರ್ಜಿ ತುಂಬುವ ಒಂದು ವಿಧಾನ, ಸೊ ಹಂತ ಹಂತವಾಗಿ ಸೊ ಪ್ರತಿಯೊಂದು ವಿಧಾನನೂ ಕೂಡ ಕೊಟ್ಟಿದ್ದಾರೆ. ಸೊ ವಿಡಿಯೋ ಫಾಸ್ಟ್ ಮಾಡಿ ತಾವೆಲ್ಲರೂ ನೋಡ್ಬೋದು ಸ್ನೇಹಿತರೆ. ಸೊ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ನಿಮ್ಮ ಸ್ನೇಹಿತರಿಗೆ ಕೂಡ ಶೇರ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.